ಮಾಜಿ ಸಚಿವರು ಸಹ ವಿಸ್ತಾರವಾಗಿ ಮಾತನಾಡಿದ್ದಾರೆ. ಈಗ ನಿಮಗೆಲ್ಲ ಗೊತ್ತಿದ್ದಂಗೆ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಅದಕ್ಕೊಂದು ಶಿಷ್ಟಾಚಾರ ಇರುತ್ತೆ. ಇವ್ರೇನು ಮಾಡಿದಾರ, ಈಗಾಗಲೇ ತಾವೆಲ್ಲ ನೋಡಿದ್ರಿ. ಬೆಳಗ್ಗೆನೇ ನಮ್ಗೆ ಯಾರಿಗೂ ಗೊತ್ತಿಲ್ದಂಗೆ, ಯಾವ ಆಫೀಸರ್ಗೂ ಗೊತ್ತಿಲ್ದಂಗೆ ತಾವು ತಾವೇ ಶಾಸಕರು, ಅದಕ್ಕಿಂತ ಮುಂಚೆ ಇಲ್ಲಿ ಚಿಟಗುಪ್ಪದಲ್ಲಿ ಬ್ಯಾನರ್ ಹಾಕಿದ್ದಾರೆ. ಬ್ಯಾನರಲ್ಲಿ ಅವರೊಬ್ಬರದೇ ಚಿತ್ರ, ಅದು ಮತ್ತು ಭಾರತೀಯ ಜನತಾ ಪಾರ್ಟಿ ಪಕ್ಷದ. ಮತ್ತು ಯಾವ ಆಫೀಸರಿಗೂ ಹೇಳಿಲ್ಲ ಅವರು. ತಾವು ತಾವೇ ಕೂಡಿ ಅವರು ಮತ್ತು ಇಲ್ಲಿ ಬಿ ಜೆ ಪಿ ವರ್ಕರ್ಸ್ ಅವ್ರದ್ದು ಪಾರ್ಟಿದು ಅವರೆಲ್ಲ ಸೇರಿಕೊಂಡು, there is a rules ಏನಿರುತ್ತೆ, ಏನೇ ಹೇಳ್ಬೇಕಾದ್ರೂ ಸೆವೆನ್ ಡೇಸ್ ಮುಂಚೆ ಒಂದು ಪ್ರೋಟೋಕಾಲ್ ಇರುತ್ತೆ. ಈ ಥರ ನಮಗೊಂದು ಕಾರ್ಡ್ ಪ್ರಿಂಟ್ ಮಾಡಿ ಇಲ್ಲಿಂದ ಮಾಜಿ ನಮ್ಮದು ನೀವೇನು ಗೌರವಾನ್ವಿತ ಅಧ್ಯಕ್ಷರು, ಉಪಾಧ್ಯಕ್ಷರು ಈ ಪರೇಡ್ ಮುಗಿದ್ರು ಅವರಿಗಾಗಲಿ ನಮಗಿಬ್ಬರು ಎಮ್ ಎಲ್ ಸಿಗಾಗಲಿ ಏನೇ ಕಾರ್ಯಕ್ರಮ ಇದ್ದರೂ ಅವರು ಅಧ್ಯಕ್ಷರು ಇರ್ತಾರೆ, ನಾವು ಮುಖ್ಯ ಅತಿಥಿಗಳಾಗಿರ್ತೀವಿ. ಅವಾಗ ಮಾತ್ರ ಆ ಕಾರ್ಯಕ್ರಮ ವಹಿಸ್ತಾ ಇರ್ತಾರೆ ಗೌರ್ಮೆಂಟ್ ಪ್ರಕಾರ. ಇವತ್ತು ವಿತೌಟ್ ಎನಿ ಪರ್ಮಿಷನ್ ಅವ್ರದವರೇ ಬಂದು ಗಾಡಿಯಲ್ಲಿ ಬಂದು ಮುಂಚೆ ಕೇಳಿದ ಅವ್ರದ್ದೇ ಕ ಇನೋವಾದಲ್ಲಿ ಗುಸ್ಸಿ ಇಟ್ಕೊಂಡು ಬಂದು ಇಲ್ಲಿ ನಮ್ಮ ಜನರೆಲ್ಲ ಬಂದು ಘೇರಾವ್ ಹಾಕಿದಾಗ ಮತ್ತು ಮಾನ್ಯ ಇಲ್ಲಿಂದ ಇವರಿಗೂ ಗೊತ್ತಿಲ್ಲ ಸಬ್ ಇನ್ಸ್ಪೆಕ್ಟ್ರಿಗೆ ಅಲ್ಲಿ ಅವ್ರ ಸಬ್ ಇನ್ಸ್ಪೆಕ್ಟ್ರು ಅವ್ರ ಕರ್ತವ್ಯ ಅವ್ರು ನಿರ್ವಹಿಸ್ತಾ ಇದ್ದಾರೆ.
ಗಾಡಿಯಲ್ಲೇ ಖುಷಿ ಇಕ್ಕೊಂಡು ಅವ್ರದ್ದು
ಬಟ್ ಇದು ನೋಡ್ರಿ ಅವ್ರ ನಾಟಕ ಮತ್ತೆ ಮೇಲಿಂದ ಹ್ಯಾಂಗೆ ಮಾಡ್ತಾ ಇದ್ದಾರೆ. ಏನಪ್ಪ ನಿನ್ಗೆ ಗೊತ್ತಾಗಲ್ಲ ಏನು ಇದು ಇದು ನೀನು ಇದು ಲ್ಯಾಂಡ್ ಆ್ಯಂಡ್ ಆರ್ಡರ್ ಯಾವ ಥರ ನೋಡಬೇಕು ಅಂತೇಳಿ ಅವ್ರಿಗೆ ಏನು ಗೊತ್ತಿಲ್ಲದೆ without even he don't know, ಯಾರಿಗೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಗೊತ್ತಿಲ್ಲ, ಇಲ್ಲೂ ಯಾರಿಗೂ ಗೊತ್ತಿಲ್ಲ. ನೇರವಾಗಿ ಅಲ್ಲಿ ಯಾರು ಪೊಲೀ ನಮ್ದು ಗೌರ್ಮೆಂಟ್ ಸರ್ವೆಂಟ್ ನಮ್ಗೆ ಇದು ಸಿ ಒ ಇಲ್ಲ, ಇಲ್ಲಿಂದ ತಹಸೀಲ್ದಾರ್ ಇಲ್ಲ, ಯಾರಿಗೂ ಗೌರ್ಮೆಂಟ್ ಸರ್ವೆಂಟ್ ಯಾರಿಗೂ ಗೊತ್ತಿಲ್ಲ.
ಶಿವ ಮಾತಾಡಿದ್ರೆ ಶಿವ ಶಿವ ಮಾತಾಡಿದ್ರೆ
ನೇರವಾಗಿ ಅವ್ರದವರೇ ಬಂದು ಪ್ರೋಟೋಕಾಲ್. ಮತ್ತೊಂದೇನಿದೆ, ಅವರೊಂದು ಶಾಸಕರಾಗಿ ಅವ್ರ ಅಧ್ಯಕ್ಷರು ಇರ್ತಾರ, ಅವರಿಗೆ ಅಧಿಕಾರ ಇದೆ. ಆದರೂ ಅವ್ರಿಗೆ ಎಷ್ಟು ಅಧಿಕಾರ ಇದೆ, ನಾವು ಜನರ ಪ್ರತಿನಿಧಿ, ನಾವೇ ನಾಮಿನೇಟೆಡ್ ಅಲ್ಲ, ಏನಿದು ಇಲ್ಲ. ನಾವು ಇಬ್ಬರು ಭೀಮರಾವ್ ಪಾಟೀಲ್ ಅವರು ಎಮ್ ಎಲ್ ಸಿ ಗೆದ್ದಿದಾರ, ನಾನು ಗ್ರ್ಯಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ, ಅವರು ಲೋಕಲ್ ಬಾಡಿ.
ಲೋಕಲ್
ಅವ್ರಿಗೆ ಎಷ್ಟಿದೆ ಈ ಸ್ಯಾಲ್ರಿ ನಮ್ಗೆ ಎಲ್ಲ ಸೇಮ್ ಇರುತ್ತೆ. ಒನ್ಲಿ ಹುಮ್ನಾಬಾದ್ ತಾಲೂಕದು ಯಾವುದೇ ಕಾರ್ಯಕ್ರಮದವ್ರು ಅಧ್ಯಕ್ಷರಿರ್ತಾರೆ. ಅದು ಇವ್ರು ಒಬ್ಬರೇ ಅಲ್ಲ, ಇಡೀ ಎರಡು ನೂರ ಎರಡು ನೂರ ಇಪ್ಪತ್ನಾಲ್ಕು ಎಮ್ ಎಲ್ ಒಳಗೆ ಒಂದು ಅಧಿಕಾರ ಏನಂದ್ರೆ ಅವರು ಆ ತಾಲೂಕದ ಅಧ್ಯಕ್ಷರು ಅವರು.
ಇಪ್ಪತ್ತಾರು
ಅದು ಅಲ್ಲದೆ ಇವತ್ತು ನೋಡ್ರಿ ತಾವೇ ಎಲ್ಲ ಕಣ್ಣಾರಿ ಇದೇ ಥರ ಒಂದು ಶಾಸಕರಾಗಿ ಅವ್ರು ಬೇರೆ ಜನರಿಗೆ ಚೆನ್ನಾಗಿ ಅವರೇ, ಯಾಕಂದ್ರೆ ಈಗ ಅವ್ರು ಚೆನ್ನಾಗಿ ನಡೆದ್ರೆ ಬೇರೆ ಜನರೆಲ್ಲ ಸರಿಯಾಗಿ ನಡೀತಾರೆ. ಅವರೇ ಪ್ರೋಟೋಕಾಲು ಉಲ್ಲಂಘನೆ ಮಾಡ್ತಾರೆ ಒಂದು ಕಡೆಯಿಂದ. ಮತ್ತು ಮಾತು ನೋಡ್ರಿ, ಎಕಡೆ ಬೇಕು ಆ ಕಡೆ ಪಲ್ಟಾಸೋ ದಂಧ ಯಾರು ಶಾಸಕರು ಮಾಡ್ತಾರೆ. ಅವ್ರು ತಂತ ಬಂದು ಎಲ್ಲ ಜನರು ಕೇಳಿದಾಗ ಇಲ್ಲಪ್ಪ ನೀ ಯಾಕೆ ನಾನು ಮತ್ತೇನು ಕೇಳ್ತಾ ಇದ್ರೆ ಗೊತ್ತಾ, ತಾವೆಲ್ಲ ನೋಡ್ತಾ ಇದ್ರಿ, ನಾನು ನೋಡ್ದ ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ನಮ್ದೆಲ್ಲ ಕಾರ್ಯಕರ್ತರು ಹಾಕಿದ್ರು. ನಾನು ಅದಕ್ಕೆ ಇದು ಏನಪ್ಪ ಅಂದ್ರೆ ನಿಮಗೆಲ್ಲ ಡೆವಲಪ್ಮೆಂಟ್ ಬೇಕಾಗಿತ್ತು ಅಂದ್ರೆ ಬರ್ರಿ ಅಂತ. ಮತ್ತು ಡೆವಲಪ್ಮೆಂಟ್ ಎಲ್ಲರಿಗೂ ಬೇಕು. ಈಗ ನಮ್ಮದೇ ಒಂದು ಸ್ವಂತ ಕಾರ್ಯಕ್ರಮ ಮಾಡಬೇಕಾದ್ರೆ ನಾವು ಸಾಕಷ್ಟು ಜನ ಇನ್ ಅಂದ್ರೆ ನಮ್ಮ ಸ್ವಂತ ಕಾರ್ಯಕ್ರಮ, ಇದರ ಸಿದ್ದು ಪಾಟೀಲ್ ಅವ್ರದ್ದು ಸ್ವಂತ ಕಾರ್ಯಕ್ರಮ ಅಲ್ಲ, ಇದು ಏನು ಗೌರ್ಮೆಂಟ್ ಕಾರ್ಯಕ್ರಮ. ಅವ್ರಿಗೆ ಎಷ್ಟು ಹಕ್ಕಿದೆ ನಮಗಿದೆ, ಚಿಟಗುಪ್ಪ ಜನಸಂಖ್ಯೆಗೂ ಅಷ್ಟೇ ಹಕ್ಕಿದೆ, ಹೌದಲ್ಲ? ಇದು ಯಾರ್ದು ಫಂಡು? ಇದು ತಮ್ದೆಲ್ಲ ನಮ್ಮ ಜನರದೇ ಫಂಡು, ಹೌದಲ್ಲ? ಅದಕ್ಕಾಗಿ ಅವ್ರಿಗೆ ಎಷ್ಟು ಹಕ್ಕಿದೆ, ನಮ್ಗೆ ಎಮ್ ಎಲ್ ಸಿಗೂ ಇದೆ, ನಿಮಗೂ ಇದೆ. ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಒಂದು ಪ್ರೊಸೀಜರ್ ಪ್ರಕಾರ ಮಾಡಿದ್ರೆ.